ಮಂತ್ರಗಳು ಜಪ ಮಾಡ್ರಿ, ಅವೆಲ್ಲ ಒಂದು ತೂಕ. ಆದರೆ ಮೆಡಿಟೇಷನ್ ಅಂತಾರಲ್ಲ, ಧ್ಯಾನ, ಧ್ಯಾನದಲ್ಲಿರುವ ಪವರ್ ಬಹಳ ಅತ್ಯಂತ. ಧ್ಯಾನವೇ ಸ್ನಾನ, ಧ್ಯಾನವೇ ಮೌನ, ಧ್ಯಾನವೇ ಅಲ್ಲ, ಧ್ಯಾನದಲ್ಲಿ ಸರ್ವವೂ ಅಡಕ. ಧ್ಯಾನ ಮಾಡಿದಾಗ ಅದು ಸುಲಭವೂ ಹೌದು, ಅದು ಭಗವಂತನ ಹತ್ತಿರ ಕರ್ಕೊಂಡು ಬರೋದು. ಹೊರಗಡೆ ನೀವು ಎಷ್ಟು ಭಗವಂತನ ನೋಡಿದ್ರೂ ಅದು ಪ್ರಯೋಜನ ಇಲ್ಲ. ಇಲ್ಲಿ ಭಗವಂತನನ್ನು ಕಾಣಬೇಕು. ಇಲ್ಲಿ ಕಾಣಬೇಕಾದ್ರೆ ಮೆಡಿಟೇಷನ್ ಅಂದರೆ ಧ್ಯಾನ ಅತ್ಯಂತ ಅವಶ್ಯ. ಒಳಗೆ ಅಂತರ್ಮುಖಿಗಳಾಗಬೇಕು. ಎಷ್ಟೆಷ್ಟು ಅಂತರ್ಮುಖಿಗಳಾಗ್ತೀವಿ, ಎಷ್ಟೆಷ್ಟು ಒಳಗಡೆ ಭಗವಂತನ ನೋಡ್ತೀವಿ, ಅಷ್ಟಷ್ಟು ಪೂರ್ಣ ಅನುಗ್ರಹ ಆಗ್ತದೆ. ರಾಯರ ಅಷ್ಟೋತ್ತರ ಮಾಡುವಾಗ ನಿಮ್ಮ ಮನಸ್ಸು ಆ ಬೃಂದಾವನದಲ್ಲಿ ಏಕಾಗ್ರತೆ ಹೊಂದಬೇಕು. ಆ ಬೃಂದಾವನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಇದು ಪ್ರಾಯ ಯಾರಿಗೂ ಗೊತ್ತಿರೋದಿಲ್ಲ, ಹರಿದಾಸರು ಮಾತ್ರ ಹೇಳಿದ್ದಾರೆ. ನೀವು ನೋಡ್ತಕ್ಕಂಥ ಬೃಂದಾವನದಲ್ಲ, ಅದು ಸೀತಾರಾಮರ ಪಾದಸ್ಪರ್ಶದಿಂದ ಪವಿತ್ರವಾಗಿರ್ತಕ್ಕಂಥದ್ದು. ರಾಮ ಅರಣ್ಯಕ್ಕೆ ಹೋಗುವ ಸಂದರ್ಭದಲ್ಲಿ ಇಲ್ಲಿಗೆ ಬಂದರಂತೆ. ಆ ತುಂಗಭದ್ರಾ ನದಿ ಮಾಧವನದ ಹತ್ತಿರ ಇರ್ತಕ್ಕಂಥ ಒಂದು ದೊಡ್ಡ ಬಂಡೆಗಳಲ್ಲಿ ಇದ್ದರೆ ಸೀತಾ ನೋಡಿದ್ಲು. ಆ ಬಂಡೆಯನ್ನು ನೋಡಿದ ಕೂಡಲೇ ಅವಳಿಗೆ ಏನು ಅನಿಸ್ತು ಗೊತ್ತಾಯ್ತು. ಏನು ತಕ್ಕಂತ ಹೇಳಿದ್ರು, ಸ್ವಾಮಿ ಬಹಳ ಆಯಾಸ ಆಗಿದೆ. ಅವನಿಗೆ ಆಯಾಸ ಎಲ್ಲಿ? ಅವನ ನಿಯತ ಪತ್ನಿಯಾದ ಸೀತಮ್ಮಗೆ ಆಯಾಸನ? ಎಲ್ಲ ನಾಟಕ ಆಡ್ತಾ ಇದ್ದಾರೆ. ಸ್ವಲ್ಪ ಆಯಾಸ ಆಗಿದೆ, ಸ್ವಲ್ಪ ಕೂಡ್ರಿ ಆ ಬಂಡೆಗಲ್ ಮೇಲೆ. ಆಯಿತು, ಕೂಡ್ತೀನಿ. ನಾನು ಕೂಡೋದಕ್ಕಿಂತ ಮುಂಚೆ ನಾನು ಯಾವಾಗಲೂ ನಿನ್ನ ದ್ವಾರನೇ ಮಾಡೋದು ಎಲ್ಲ ಕೆಲಸ. ಮಮ ಯೋನಿ ಮಮಯೋನಿ ಮಹತ್ಸು, ನನ್ನ ಯೋನಿ ದೊಡ್ಡದು, ಅಂದರೆ ನೀನು ನನಗೆ ಮುಂದೆ ನಿನ್ನ ದ್ವಾರ ಎಲ್ಲವನ್ನೂ ಮಾಡ್ತೀನಿ. ಅನುಗ್ರಹ ಮಾಡಿದ್ರು ಏನು ಮಾಡಿದ್ರು ಅನುಗ್ರಹ. ಸೊ ನೀ ಕೂಡು ಅಂತಂದ. ರಾಮ ಕೈ ಹಿಡಿದು ಸೀತೆಯನ್ನು ಮೇಲೆ ಕೂಡಿಸಿದ. ಆಮೇಲೆ ತಾನು ಅದರ ಮೇಲೆ ಕೂತ್ಕೊಂಡಂತೆ. ಕೂತ್ಕೊಂಡು ಕೂಡ ಲಕ್ಷ್ಮಣ ದೂರದಲ್ಲಿ ನಿಂತ್ಕೊಂಡಿದ್ದ. ಆನಂದ ಬಾಷ್ಪಗಳು ಸುರಿದವು. ಬಂದು ಕೈ ಮುಗಿದ ಅಣ್ಣ ವೈರಿಗೆ, ಅಂದ್ರೆ ಪರಬ್ರಹ್ಮ ಮತ್ತು ಅಮ್ಮನಿಗೆ ನಮಸ್ಕಾರ ಮಾಡಿ, ಹಿಂದೆ ಒಂದು ಕಲ್ಲು ರಾಮ ನಿನ್ನ ಪಾದಸ್ಪರ್ಶದಿಂದ ಪವಿತ್ರ ಆಯಿತು, ಅದು ನಾಯಿ ಆಯಿತು, ಸಾಧನ ಜೀವಿ ಆಯಿತು. ಮತ್ತು ಈ ಕಲ್ಲು ಏನು ಪುಣ್ಯ ಮಾಡಿದಂತಂದ್ರಂತೆ. ಈ ಕಲ್ಲು ಸೀತೆ ಹೇಳಿದಂತೆ, ಈ ಕಲ್ಲು ಮುಂದೆ ಕಲಿಯುಗದಲ್ಲಿ ಮೆರೀತದೆ ಅಂತಂದ್ರೆ. ಅದೇ ಮಾಡಿಸ್ಕೊಂಡು ತಮ್ಮ ಬೃಂದಾವನ ಮಾಡಿಸಿಕೊಂಡರು. ಆ ಬೃಂದಾವನ ನೋಡಿರ ನೀವು? ಒಂದು ಕಣ್ಣಿಟ್ಟು ನೋಡಿ ದಯಮಾಡಿ. ಈಗ ಬರೇ ಇಷ್ಟವರೆಗೆ ಸುಮ್ಮನೆ ಬೃಂದಾವನ ನೋಡ್ತಿದ್ದೆ, ನಮಸ್ಕಾರ ಇಲ್ಲ. ಆ ಬೃಂದಾವನದ ಒಂದು ವಿಶಿಷ್ಟತೆ ಅದು. ಅದು ಬ್ರಹ್ಮಾಂಡಕ್ಕೆ ಪ್ರತಿರೂಪ. ಚಿಂತನೆ ಮಾಡಬೇಕು. ಅದು ಪೀಠ ಪೂಜೆಗೆ ಪ್ರತಿರೂಪ. ರಾಯರು ಬೃಂದಾವನದಲ್ಲಿ ಕೂತಿಲ್ಲ, ಮರಿಬೇಡಿ. ಬೃಂದಾವನದ ಕೆಳಗಡೆ ಗುಹಾ ಅದು. ಆ ಗುಹಾದಲ್ಲಿ ಕೂತ್ಕೊಂಡು ನಮ್ಮ ಗುರುಗಳು ಇದನ್ನೆಲ್ಲ ಒತ್ತಿ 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 ಹೇಳಿದ್ದಾರೆ. ಬೃಂದಾವನದ ಕೆಳಗೆ ಗುಹಾ ಅದು. ಆ ಗುಹಾದಲ್ಲಿ ಯೋಗದಲ್ಲಿ.
ಕೂತ್ಕೊಂಡಿದ್ದಾರೆ, ನಿಮ್ಮನ್ನು ಕೂತ್ಕೊಂಡಿದ್ದಾರೆ, ಕಾಣಿಸುವವರಿಗೆ ಕಾಣಿಸ್ತಾರೆ, ಇಲ್ಲದೆ ಇದ್ದವರಿಗಿಲ್ಲ. ನಮ್ಮಂಥ ಪಾಪಿಗಳಿಗೆ ನಿಮ್ಮಂಥವ್ರಿಗೆ ಕಾಣ್ತಾರೆ, ನನ್ನಂಥ ಅಲ್ಪರಿಗೆ ಕಾಣಿಸೋದಿಲ್ಲ. ಎಷ್ಟು ಬೃಂದಾವನದಲ್ಲಿ ಎಷ್ಟು ಸಾಲಿಗ್ರಾಮಗಳ ಹೇಳಿ ಚರ್ಚೆ ಮಾಡೋಣ ಒಬ್ಬರಿಗೊಬ್ಬರು. 713 ಸಾಲಿಗ್ರಾಮ ಬರಿಬಾರ್ದು, ಇದು ಕಲ್ಪನೆ ಅಲ್ಲ. ಇದು ಯಾರೋ ಹೇಳಿದ್ರು ದಂತಕಥೆಯಲ್ಲಿ ಬೇಕಾದಷ್ಟು ಅಲ್ಲ, ಇದು ರೆಕಾರ್ಡ್. ರಾಯರ ಮಂತ್ರಾಲಯ ಮಹಾಪ್ರಭುಗಳು ಅರ್ಚಕರಿಗೆ ಒಂದು ಶಾಸ್ತ್ರ ಬರೆದುಕೊಟ್ಟಿದ್ದಾರೆ, ಇವತ್ತು ನೋಡಬಹುದು ಅವರ ಮನೆಯಲ್ಲಿ. ಅದರಲ್ಲಿ ರಾಯರು ತಮ್ಮ ಬೃಂದಾವನದ ಬಗ್ಗೆ ಉಲ್ಲೇಖನೆ ಮಾಡಿದ್ದಾರೆ. ಅದರಲ್ಲಿ ತಾವು ಎಷ್ಟು ಸಾಲಿಗ್ರಾಮಗಳು ಇಟ್ಟಿದ್ದೀರಿ ಅಂತ ಹೇಳಿದ್ದಾರೆ. ತಾವೇ ಅವರೇ ಸ್ವಹಸ್ತದಿಂದ ಬರೆದುಕೊಂಡಿರ್ತಕ್ಕಂಥ ಶಾಸನ. ನೀವು ನಿಮ್ಮ ಮನೆತನದವರು ಆಚಂದ್ರಾರ್ಥವಾಗಿ ನಮ್ಮ ಈ ಬೃಂದಾವನವನ್ನು ಪೂಜೆ ಮಾಡಬೇಕು ಅಂತ ಪಟ್ಟ ಮಾಡಿದ್ದಾರೆ. ಅದರಲ್ಲಿ ಅವರು ಹೇಳ್ತಾರೆ, ರಾಯರು ತಾವು ಬೃಂದಾವನ ಪ್ರವೇಶ ಮಾಡುವುದಕ್ಕಿಂತ ಮುಂಚೆ 48 ದಿವಸಕ್ಕಿಂತ ಮುಂಚೆ 713 ಸಾಲಿಗ್ರಾಮಗಳನ್ನು ತರಿಸಿದ್ರಂತೆ. ತರಿಸಿ ಅದನ್ನು 2 ಸಂಪುಟದಲ್ಲಿ ಇಟ್ಟು 48 ದಿವಸಗಳ ಕಾಲ ರಾಯರು ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿ ನಾಳೆ ಬರ್ತದೆ ಶ್ರಾವಣ ಮಾಸ ದ್ವಿತೀಯ ಬೃಂದಾವನ ಪ್ರವೇಶ ದಿವಸ, ಅವತ್ತಿನ ದಿವಸ ಅಷ್ಟೊತ್ತಿಗೆ ಈ ಮಂಟಪ ನಿರ್ಮಾಣ ಆಯಿತು. ರಾಯರು ಮಾಡಿಸಿಬಿಟ್ಟು ಮೊದಲೇ ಹೇಳಿ ಮಂಟಪ ಆಯಿತು. ಮಂಟಪದಲ್ಲಿ ಬೃಂದಾವನ ಕಣ್ಣು ಹಸ್ತಾರೆ ನೋಡಿ, ಕಣ್ಣು ನಾಮ ಅಲ್ಲಿವರೆಗಿರ್ತಕ್ಕಂಥ ಭಾಗಗಳನ್ನು ಜೋಡಿಸಿ ಆಯಿತು. ರಾಯರ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿಕೊಂಡು ಆ 2 ಸಂಪುಟಗಳನ್ನು ತಾವೇ ತಂದು ಆ ಬೃಂದಾವನದ ಮಧ್ಯದಲ್ಲಿ ಇಟ್ಟಿದ್ದಾರೆ. ಬೃಂದಾವನದ ಆ ಕಣ್ಣವಲ್ಲ, ರಾಯರ ಕಣ್ಣುಗಳು ನಾಮ ಆ ಪ್ಲೇಸ್ನಲ್ಲಿ 2 ಸಂಪುಟಗಳು ಇಟ್ಟಿದ್ದಾರೆ ರಾಯರು. ಇಟ್ಟು ಇನ್ನು ಮುಂದೆ ಮಾಡಿಬಿಡಿ, ಫುಲ್ ಮಾಡಿ ಎಲ್ಲ ಕವರ್ ಮಾಡಿಬಿಟ್ರು. ಎಲ್ಲ ಬೃಂದಾವನವನ್ನೆಲ್ಲ ಇವಾಗ ಏನು ನೋಡ್ತಾ ಇದೆಯಲ್ಲ, ಸುಂದರ ಬೃಂದಾವನ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ಬೃಂದಾವನ ನಿರ್ಮಾಣ ಆಯಿತು. ಆದಮೇಲೆ ಎಲ್ಲರಿಗೂ ಉಪದೇಶ ಮಾಡಿ ರಾಯರ ಅಭಿಷೇಕ ಮಾಡಿದರೆ ಯಾವ ಕಡೆ ಹೋಗ್ತದಲ್ಲ ನೀರು, ಅದು ಉತ್ತರದ ಕಡೆ. ಆ ಉತ್ತರದ ಕಡೆ ಕೆಳಗಡೆ ಅಭಿಷೇಕ ಮಾಡುವ ಕೆಳಗಡೆ ನಾವು ಸಣ್ಣ ಇಲ್ಲಿ ವಿದ್ಯಾರ್ಥಿ, ನಾನು ಸುಮಾರು ಈಗ 50 ವರ್ಷದ ಕೆಳಗೆ ಇಲ್ಲೇ ಓದಿದವನು ನಾನು. ಆ ಗುರುಗಳು ನಮ್ಮ ಗುರುಗಳು ಎಲ್ಲ ಪ್ಲೇಸ್ ಪ್ಲೇಸ್ ತೋರಿಸಿದ್ರು. ಆ ಬೃಂದಾವನದ ಅಭಿಷೇಕ ಮಾಡಿದ ನೀರು ಎಲ್ಲೇ ಇತ್ತು ತೊಟ್ಟಿ ಇತ್ತು, ಆ ತೊಟ್ಟಿ ಹಿಂದ್ಗಡೆ ಒಂದು ಬಂಡೆ, ಆ ಬಂಡೆಯಿಂದ ಪ್ರವೇಶ ಮಾಡಿದ್ದಾರೆ ಒಳಗಡೆ ರಾಯ. ಒಳಗಡೆ ಮಾಡಿ ಪ್ರವೇಶ ಮಾಡಿ ಆ ಬೃಂದಾವನದ ಕೆಳಭಾಗದ ಸೆಂಟರ್ ಪಾಯಿಂಟ್ನಲ್ಲಿ ಬೃಂದಾವನ ಮೇಲೆ ತಾವು ಕೆಳಗೆ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡು ಜಪಮಾಲೆ ಹಿಡ್ಕೊಂಡ್ರಂತೆ. ಈ ಜಪಮಾಲೆ ಕೆಳಗೆ ಬಿದ್ದ ಕೂಡಲೇ ಬಂಡೆ ಮುಚ್ಚಿರಿ ಅಂತ ಹೇಳಿದರು. ಅದೇ ಪ್ರಕಾರ ಮುಚ್ಚಿದ ಬೃಂದಾವನ. ಅಲ್ಲಿ 9 ಭಾಗಗಳ ಕೆಳಗಡೆ ಧೋತ್ರ ಉಡಿಸ್ತೀವಲ್ಲ ನೀವು, 8 ಭಾಗ, 9 ಅಲ್ಲ, 8 ಭಾಗಗಳು. ಅವು ಯಾವ ಗೊತ್ತಾ? ಪರಮಪುರುಷ, ಆಧಾರ ಶಕ್ತಿ, ವಿಷ್ಣುಕೂರ್ಮ, ವಾಯುಕೂರ್ಮ, ಅನಂತನಾಮಕ ಶೇಷ, ತತ್ಫಣ ದಿವ್ಯ ಭೂಮಿ, ತದುಪರಿ ಬಂದ್ರ ಕ್ಷೀರಸಾಗರ ವರುಣ, ರಮಾರೂಪ ಶ್ವೇತದ್ವೀಪ, ರಮಾರೂಪ ಪದ್ಮನ, ಇಷ್ಟು ಭಾಗಗಳು ಕೆಳಗೆ ಚಿಂತನೆ ಮಾಡಬೇಕು. ಆ ರೀತಿಯೇ ಮಾಡಿದ್ದಾರೆ ರಾಯರು ಆ ಬೃಂದಾವನ. ಮೇಲೆ ಎಲ್ಲವನ್ನು ಲೆಕ್ಕ ಹಾಕ್ರಿ, ಬೃಂದಾವನದಲ್ಲಿ ಎಷ್ಟು ಭಾಗಗಳವ ಅಂತಂದರೆ 162 ಭಾಗಗಳ. ಆ 162 ಭಾಗಗಳು ಪೀಠ ಪೂಜೆ ಮಾಡುವಾಗ ನೀವು ಚಿಂತನೆ ಮಾಡಬಹುದು. ಪರಮಪುರುಷಾಯ ನಮಃ, ಆಧಾರ ಪೀಠ ಪೂಜೆ ಮಾಡೋರಿಗೆ ಇದು ಗೊತ್ತಾಗ್ತದೆ ಸ್ಪಷ್ಟವಾಗಿ. ಸ್ವಾಮಿ ಮಾಡ್ತಿರ್ತಾರೆ ಹೀಗೆ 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 ಕೈ ಅರ್ಥ ಆಗಂಗಿಲ್ಲ, ಮೊನ್ನೆ ಸುಮ್ಮನೆ ನೋಡಿ ಬಾಯಿ ಬಿಡ್ತಾರೆ. ಅದೆಲ್ಲ ಪೀಠ ಪೂಜೆ. ಆ ಪೀಠ ಪೂಜೆಗೆ ಅನುಗುಣವಾಗಿ ರಾಯರು ನಿರ್ಮಾಣ ಮಾಡಿ ಆ ಬೃಂದಾವನ ಕೆಳಗೆ ಕರ್ಕೊಂಡು, ಇದು ನನ್ನ ಸಮಾಧಿ ಅಲ್ಲ ಮಾರಾಯ, ಇದು ಭಗವಂತನ ಮಂದಿರ. ಬೃಂದಾವನವೋ ಹರಿ ಮಂದಿರವೋ.
ಹರಿಮಂದಿರವು.
ಅದು ಬೃಂದಾವನ ಅಲ್ಲ, ಹರಿಯ ಮಂದಿರ. ಸಕಲ ಭಗವತ್ ರೂಪಗಳು. ಆ ಸಾವಿರಾಸ್ಯನೆ ರಾಯರೆಂದು ಸುರರು ನಿಂತಿಹರು. ಎಲ್ಲ ದೇವತೆಗಳು ನಿಂತ್ಕೊಂಡ್ಬಿಟ್ಟಿದ್ದಾರೆ ರಾಯರಲ್ಲಿ. ಹಲವೋನ ಸುತೀರ್ಥ ಮುನಿಗಳು ಹಲವು ಕಾಲದಿ ನಿಂತು ಜನರಗವಳಿದು ಕೀರುತಿ ಇದ್ದು ಲೋಕದಿ ಖ್ಯಾತಿ ಮಾಡಿದ.
ಹಲವು ಕಾಲದೆ ನಿಂತು.
ಆಚಾರ್ಯ ಮಧ್ವರೇ ಮೊದಲಾದ ಎಲ್ಲ ಯತಿಗಳು ಈ ಬೃಂದಾವನದಲ್ಲಿ ಸನ್ನಿಹಿತರಾಗಿದ್ದಾರೆ. ಇಂಥ ಪವಿತ್ರವಾದ ಬೃಂದಾವನದ ಹತ್ರ ಬಂದಿರಿ. 713 ಸಾಲಿಗ್ರಾಮಗಳಿಂದ ಯುಕ್ತವಾಗಿರತಕ್ಕಂಥ ಮಹಾಕ್ಷೇತ್ರ. ಒಂದು 12 ಸಾಲಿಗ್ರಾಮ ನಮ್ಮ ಮನೆಯಲ್ಲಿ ಇದ್ದರೆ ಪೂಜೆ ಮಾಡಿದರೆ ಪ್ರತಿನಿತ್ಯ ಒಂದು ಕ್ಷೇತ್ರಕ್ಕೆ ಹೋಗಿ ಪೂಜೆ ಮಾಡಿದ ಫಲ ಕೊಡ್ತಾನೆ ಭಗವಂತ. 713 ಸಾಲಿಗ್ರಾಮ ಎಷ್ಟಾಯ್ತು? 69 ಕ್ಷೇತ್ರಗಳು. ಅಂದರೆ ರಾಯರ ಬೃಂದಾವನಕ್ಕೆ ಒಮ್ಮೆ ಈ ಪ್ರಾಕಾರಕ್ಕೆ ಪ್ರದಕ್ಷಿಣೆ ಮಾಡಿದರೆ 69 ಕ್ಷೇತ್ರಗಳಿಗೆ, ಅಂದರೆ ಬದರಿಯಿಂದ ಹಿಡ್ಕೊಂಡು ರಾಮೇಶ್ವರದವರೆಗೆ ಎಷ್ಟು ಕ್ಷೇತ್ರಗಳವೋ ಅಷ್ಟು ಕ್ಷೇತ್ರಗಳಿಗೆ ಹೋಗಿ ಬಂದರೆ ಎಷ್ಟು ಪುಣ್ಯ ಕೊಡಬೇಕೋ ಅಷ್ಟು ಪುಣ್ಯವನ್ನು ನಮ್ಮ ಮಂತ್ರಾಲಯ ಮಹಾಪ್ರಭುಗಳು ಕೊಡ್ತಾರೆ. ಅದಕ್ಕಾಗಿ ಸರ್ವಯಾತ್ರ ನಾನು ಹೇಳಿದೆ, ನೀವೇ ಹೇಳ್ಬಿಟ್ರೆ ಸರ್ವಯಾತ್ರಾ ಬಲವ. ಸರ್ವಯಾತ್ರ ಒಂದು ಯಾತ್ರಾ ಅಂತ ಹೇಳಿಲ್ಲ. ಇಡೀ ಭಾರತದಲ್ಲಿರುವ ಸ್ವಯಂ ವ್ಯಕ್ತ ಕ್ಷೇತ್ರಗಳನ್ನು ಎಷ್ಟು ಅಷ್ಟು ಕ್ಷೇತ್ರಗಳಿಗೆ ಯಾತ್ರೆ ಮಾಡಿದರೆ ಎಷ್ಟು ಪುಣ್ಯ ಬರಬೇಕು ಅಷ್ಟು ಪುಣ್ಯವನ್ನು ಮಂತ್ರಾಲಯ ಮಹಾಪ್ರಭುಗಳು ತಮ್ಮ ಆರಾಧ್ಯ ಮೂರ್ತಿಯಾದ ರಾಮನ ಪರಮಾನುಗ್ರಹದಿಂದ ತಮ್ಮ ಸುತ್ತಲೂ ಒಂದು ಪ್ರದಕ್ಷಿಣೆ ಮಾಡಿದರೆ, ನಾವೇನೋ ಅವ್ರಿಗೆ ಪ್ರದಕ್ಷಿಣೆ ಮಾಡ್ತೀವಿ, ಅವರೇನು ಮಾಡ್ತಾರೆ ಗೊತ್ತನ? ಆಶ್ಚರ್ಯ. ಒಳಗೆ ನಾನು ಸ್ವಾಮಿ ಪರಬ್ರಹ್ಮ ಶ್ರೀನಿವಾಸ, ಈ ಹುಡುಗರಿಗೆ ಗೊತ್ತಿಲ್ಲ, ನಾನೇ ದೊಡ್ಡವನು ಅಂದ್ಕೊತಿದ್ದಾರೆ, ನಾನು ಬಹಳ ಅಲ್ಪ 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 ಅವರು ಅಂದ್ಕೋತಾರೆ ರಾಯರು. ನಾನು ನಿನ್ನ ಮಹಾ ಸಾಮ್ರಾಜ್ಯದಲ್ಲಿ ಒಂದು ಸಣ್ಣ ನಾಯಿ ಮರಿ ಇದ್ದಂತೆ, ನೀನು ಎಲ್ಲವನ್ನು ಮಾಡುವುದು. ಶ್ರೀನಾರಸಿಂಹ ಯದುವೀರ ರಘುತ್ತಮಾರ್ಯ ವಾಸಿಷ್ಠ ಕೃಷ್ಣ ಹಯತುಂಡ ಪದಾಬ್ಜ ಭೃಂಗ, ರಾಮ ನರಹರಿ ಕೃಷ್ಣ ವೇದವ್ಯಾಸ ಹಯಗ್ರೀವ ಚಕ್ರರೂಪಿ ನಾರಾಯಣ, ಇಷ್ಟು ಭಗವದ್ ರೂಪಗಳು ಸನ್ನಿಹಿತವಾಗಿವೆ. ನಿನ್ನ ಅನುಗ್ರಹದಿಂದ ಇವೆಲ್ಲ ನಡೀತವೆ. ಅವರು ನಾನೇ ನಾನೇ ಅಂದುಕೊಂಡು ಹುಚ್ಚರಾಗಿದ್ದಾರೆ. ಆ ಮಕ್ಕಳನ್ನು ಅನುಗ್ರಹ ಮಾಡುತ್ತಂದೆ ನಾನು ಬಹಳ ಅಲ್ಪ, ನನಗೆ ಪ್ರದಕ್ಷಿಣೆ ಮಾಡ್ತಾರೆ. ನಾನು ನನಗೆ ಅಂದ್ಕೋಬಾರ್ದು ಅವರು. ನನ್ನಂತರ್ಯಾಮಿಯಾದ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ನಿನ್ನ ರೂಪಗಳಿಗೆ ಅವರು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ ಎಂಬ ಚಿಂತನೆ ಅವರಿಗೆ ಕೊಡು ಮಹಾರಾಯ, ನೀನು ಅನುಗ್ರಹ ಮಾಡು. ಯಾಕಂದ್ರೆ ಮಂದರಲ್ವ, ನಾವು ಅಲ್ಪ, ನಮ್ಗೆ ಅಷ್ಟು ಜ್ಞಾನ ಇಲ್ಲ. ರಾಯರು ನಂಬಿವಿ, ರಾಯರು ನಮ್ಮ ಸೇವೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಅಂತ ಪವಿತ್ರವಾದ ಸ್ಥಳಕ್ಕೆ ನೀವೆಲ್ಲ ಬಂದಿರಿ, ಇದನ್ನು ಚಿಂತನೆ ಮಾಡಿ.
ರಾಯರ ವಿಶಾಲ ಧರ್ಮ ಗುಣ ಎಂಥದ್ದು ಗೊತ್ತಾ? ನಾವೆಲ್ಲ ಅಂದ್ಕೊಂಡಿವಿ ರಾಯರು ಮಾಧ್ವರನ್ನೇ ಉದ್ಧಾರ ಮಾಡ್ತಾರಂತೇಳಿ. ಬಹಳ ತಪ್ಪಾದ ಕಲ್ಪನೆ. ಅದು ಚಿಂತನೆ ಮಾಡಿದ್ರೆ ಅಂದರೆ ನಾವೆಲ್ಲ ಕೆಟ್ಟು ಬಿಡ್ತೀವಿ. ನೋಡಿ, ಸ್ವಲ್ಪ ಆಲೋಚನೆ ಮಾಡಿ. ಪ್ರಹ್ಲಾದ ಅವತಾರ ಮೊದಲನೇದು. ಪ್ರಹ್ಲಾದ ಅವತಾರದಲ್ಲಿ ಅವ್ರು ಸುತ್ತಲೂ ಇದ್ದವ್ರು ಯಾರು ಹೇಳಿ? ಇದೇ ದೈತ್ಯರು, ಬರೇ ದೈತ್ಯ ಬಾಲಕರು. ಇವರೆಲ್ಲ ಮಾಧ್ವರ ಹೇಳಿ ಬ್ರಾಹ್ಮಣರ? ಅವರು ದೈತ್ಯ ಕುಲದಲ್ಲಿ ಹುಟ್ಟಿದವರು. ಆದರೆ ಭಗವಂತ ನರಸಿಂಹ ಪ್ರತ್ಯಕ್ಷನಾಗಿ ಮಗು ಪ್ರಹ್ಲಾದ ಬಾ ಅಂತ ಕರೆದ. ವರವ ಬೇಡೇನೆ ಮಗು, ಮಗು ನಿನ್ಗೇನು ವರ ಬೇಕು ಕೊಡು, ಕರ್ಕೊಂಡು ಹೋಗ್ತೀನಿ, ಸೀದಾ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಂದಾಗ ಆ ಸಣ್ಣ 5 ವರ್ಷದ ಕಂದ ಮರಿ ನಮ್ಗೆ ಎಂಥ ಉಪದೇಶ ಮಾಡ್ತಾನೆ. ನಾವೆಲ್ಲ ಸ್ವಾರ್ಥಿಗಳು. ರಾಘವೇಂದ್ರ ರಾಘವೇಂದ್ರ, ನನ್ನ ದುಡ್ಡು ಆಗಬಾರ್ದ, ನನ್ನ ಮಕ್ಕಳಿಗೆ ವಿದ್ಯೆ ಕೊಡಿಸು. ಯಾರಾದ್ರೂ ನಾವು ಒಂದು ದಿವಸ ರಾಯರ ರಾಘವೇಂದ್ರ ಅನುಗ್ರಹ ಮಾಡಿ ನಮ್ಮ ಭಾರತ ದೇಶವನ್ನು ಬೆಳಗಿಸಯ್ಯ, ನಮ್ಮ ಭಾರತೀಯರನ್ನೆಲ್ಲ ಭಾರತೀಯರನ್ನಾಗಿ ಮಾಡು, ಎಲ್ಲರಲ್ಲಿ ಧರ್ಮಜಾಗೃತಿ ಮಾಡೋದು ಕೇಳಿದ್ರ? ನಾನಂತೂ ಕೇಳಿಲ್ಲಪ್ಪ, ನೀವೇನು ಕೇಳಿದ್ರೆ ಗೊತ್ತಿಲ್ಲ. ನಿಜವಾಗಿ ಹೇಳ್ತೇನೆ, ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಇಲ್ಲ, ನಾವು ಸ್ವಾರ್ಥಿಗಳು. ನಮ್ಮ ಸುಖ, ನಮ್ಮ ಆನಂದ, ನಮ್ಮದೇ ನಾವು ಕೇಳ್ತಾ ಇರ್ತೀವಿ. ಆದರೆ ರಾಯರ ಪ್ರಹ್ಲಾದ ಸಣ್ಣ ಮಗು, 5 ವರ್ಷದ ಮಗು, ಬಾ ಮಗು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ಈಗ ಪ್ರಹ್ಲಾದನ ಕೈಯಾಗ ವೈಕುಂಠ ಅದ, ಒಂದು ರೀತಿಯಿಂದ ಪ್ರಹ್ಲಾದನ ಕೈಯಲ್ಲಿ ಆ ವೈಕುಂಠ ಕೊಡಬಲ್ಲ ನರಸಿಂಹ ಎತ್ತಿ ಆ 5 ವರ್ಷದ ಕಂದ ಮಗುವನ್ನು ವಾಯುದೇವರು ಕೂಡ್ತಕ್ಕಂಥ ತೊಡೆಯಲ್ಲಿ ಕೂಡಿಸ್ಕೊಂಡಿದ್ದಾನೆ. ಏನು ಬೇಕು ಮಗು ಅಂತ ಗಲ್ಲು ಹಿಡ್ಕೊಂಡು ಕೇಳಿದ್ರೆ, ನಡಿ ಹೋಗೋಣ ವೈಕುಂಠಕ್ಕೆ. ನೈತಾನ್ ವಿಹಾಯ ಕೃಪಣ. ಎಂಥ ಮಾತ್ರೆ ಅದು. ಸ್ವಾಮೀಜಿ ಏನಂತ್ಕೋಬೇಡ, ನೀ ಕರಿತಾ ಇದ್ದಿ, ನಿನ್ನ ಆಜ್ಞೆಗೆ ಬದ್ಧನಾಗಬೇಕಾದ ನನ್ನ ಕರ್ತವ್ಯ. ಆದರೆ ಇಷ್ಟು ಮಕ್ಕಳನ್ನು ಇವರೆಲ್ಲ ಇದ್ದಾರಲ್ಲ ದೈತ್ಯರು, ಇವ್ರನ್ನೆಲ್ಲ ಬಿಟ್ಟು ಬಾ ಅಂತೀಯಲ್ಲ, ನನ್ನೊಬ್ಬನೇ ಬಾ ಅಂತೀಯಲ್ಲ. ರಾಮಾನುಜಾಚಾರ್ಯರ ಕಥೆ ಹೇಳಿದಾಗ ಅವ್ರು ಹೇಳ್ತಿರ್ತಾರೆ, ರಾಮಾನುಜಾಚಾರ್ಯರು ಎಲ್ಲರನ್ನು ಉದ್ಧಾರ ಆಗಬೇಕು ಅಂತೇಳಿ ನಾರಾಯಣ ಭಟ್ರವರು ತಪ್ಪಾಗಿ ತಿಳಿಬಾರ್ದು, ಅವರು ಕಮ್ಮಿಯಾಗಿ ಊಹೆ ಮಾಡಬಾರ್ದು. ಇವರು ತ್ರಿಮತಾಚಾರ್ಯರಲ್ಲಿ ಒಬ್ಬರು. ರಾಮಾನುಜ ಶಂಕರ ಭಗವತ್ಪಾದರು ಬರದೇ ಇದ್ದರೆ ಮಧ್ವಾಚಾರ್ಯರ ಅವತಾರ ಆಗ್ತಿದ್ದಿಲ್ಲ. ರಾಮಾನುಜಾಚಾರ್ಯರ ಅವತಾರ ಆಗದೇ ಇದ್ದರೆ ಆಚಾರ್ಯ ಮಧ್ವರು ಬರ್ತಾ ಇದ್ದಿಲ್ಲ. ಆಚಾರ್ಯ ಮಧ್ವರು ನಮ್ಮ ಮುಂದೆ ಬರಲಿಕ್ಕೆ ನಾವಿವತ್ತು ಆಚಾರ್ಯರ ಪರಂಪರೆಗೆ ಸೇರಿದವರು ಅಂತ ಹೇಳ್ಕೋಬೇಕಾದ್ರೆ ಶಂಕರಾಚಾರ್ಯರು ರಾಮಾನುಜಾಚಾರ್ಯರು ಕಾರಣ ಎಂಬುದು ಮರಿಬಾರ್ದು. ಅವರು ದೊಡ್ಡ ತ್ರಿಮತಾಚಾರ್ಯ, ಅವರನ್ನು ಗೌರವಿಸಬೇಕಾದ ಕರ್ತವ್ಯ. ದ್ವೇಷ ಬೇಡ. ದ್ವೇಷ ಮಾಡಿದ ದೇಹದಲ್ಲಿ ಮನಸ್ಸಿನಲ್ಲಿ ಭಗವಂತ ಬರೋದಿಲ್ಲ. ಅಂಥ ಪವಿತ್ರವಾದ ರಾಯರ ಬೃಂದಾವನ ಸನ್ನಿಧಾನದಲ್ಲಿ ನಾವು ಕೂತ್ಕೊಂಡಿದ್ದೀವಿ. ಈ ಶ್ರೀ ಮುಂದೆ ಹೇಳಿದಾಗ ಆ ರಾಯರ ಬೃಂದಾವನವನ್ನು ಮನಸ್ಸಲ್ಲಿ ಚಿಂತನೆ ಮಾಡ್ತಾ ಒಳಗೆ ಭಗವಂತ ಇದ್ದಾನೆ, ನಮ್ಗೆ ಉದ್ಧಾರ ಮಾಡ್ತಾನೆ ಅಂತ ಹೇಳಿ ಮಾಡ್ತಾ ಇದ್ದಾರೆ. ನಮ್ಮ ಗುರುಗಳು ಆಗಮಿಸ್ತಾ ಇದ್ದಾರೆ, ಎಲ್ಲರೂ ಶಿರಬಾರ್ದು. ಹರೇ ಶ್ರೀನಿವಾಸ. ಮೂರ ಗುರು ಸಾರ್ವಭೌಮ ನಿನ್ನಯ ಪಾದ.
ಗುರು ಸಾರ್ವಭೌಮ ನಿನ್ನಯ ಪಾದ.
ಸರಸಿಜ ಯುಗ ಕವಿ ನಮಿಸುವೆ.
ಸರಸಿಜ ಯುಗ ಕವಿ ನಮಿಸುವೆ.
ಗುರು ರಾಜ ಗುರು ಸಾರ್ವಭೌಮ.
ಗುರು ರಾಜ ಗುರು ಸಾರ್ವಭೌಮ.
ಕರುಣಾ ಸಾಗರನೆಂದು ಚರಣವ ನಂಬಿದೆ.
ಕರುಣ ಸಾಗರನೆಂದು ಚರಣವ ನಂಬಿದೆ.
ಶರಣನ್ನ ಪಾಲಿಸು ಕರುಣಿಯೇ.
ಶರಣನ್ನ ಪಾಲಿಸು ಕರುಣಿಯೇ.
ಗುರು ರಾಜ ಗುರು ಸಾರ್ವಭೌಮ.
ಗುರು ರಾಜ ಗುರು ಸಾರ್ವಭೌಮ.
ಜ್ಞಾನಿಗಳ ರಸನೆ ಮೌನಿ ಶಿರೋಮಣಿ.
ಜ್ಞಾನಿಗಳ ರಸನೆ ಮೌನಿ ಶಿರೋಮಣಿ.
ಜ್ಞಾನವ ಸಂತತ ನೀಡಯ್ಯ.
ಜ್ಞಾನವ ಸಂತತ ನೀಡಯ್ಯ.
ಗುರು ರಾಜ
ಗುರು ಸಾರ್ವಭೌಮ. ಗುರು ರಾಜ ಗುರು ಸಾರ್ವಭೌಮ.
ನಿನ್ನಲ್ಲಿ ಹರಿದಯ ಉನ್ನತ ಇರಲಿನ್ನು. ಕಾನ್ಸಂಟ್ರೇಷನ್. ನಿನ್ನಲ್ಲಿ ಹರಿದಯ ಉನ್ನತ ಇರಲಿನ್ನು.
ನಿನ್ನಲ್ಲಿ ಹರಿದಯ ಉನ್ನತ ಇರಲಿನ್ನು.
ಎನ್ನಲ್ಲಿ ನಿನ್ನ ದಯ ಇರಲಯ್ಯ.
ಎನ್ನಲ್ಲಿ ನಿನ್ನ ದಯ ಇರಲಯ್ಯ.
ಗುರು ರಾಜ ಗುರು ಸಾರ್ವಭೌಮ.
ಗುರು ರಾಜ ಗುರು ಸಾರ್ವಭೌಮ.
ತಾತ ಗುರು ಜಗನ್ನಾಥ ವಿಠಲ ನಿನ್ನ.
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 ಮಾತು ಲಾಲಿಸಿದಂತೆ ಪೊರೆಯನ್ನ.
ಮಾತು ಲಾಲಿಸಿದಂತೆ ಪೊರೆಯನ್ನ.
ಗುರು ರಾಜ ಗುರು ಸಾರ್ವಭೌಮ.
ಗುರು ರಾಜ ಗುರು
ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ. ಕರೆದ್ರಿ ರಾಯರ, ಗುರುರಾಜ ಗುರು ಸಾರ್ವಭೌಮ ಅಂತ ಕರೆದ್ರಿ. ಮೂರ್ತಿಗಳಾದ ರಾಯರು ನಮ್ಮನ್ನು ಅನುಗ್ರಹ ಮಾಡಲಿಕ್ಕಾಗಿ ಬಂದು ಕೂತರು ಅಂತಂದರೆ ಖಂಡಿತ ಬಂದು.